ಹುಣಸೂರು ತಾಲೂಕು ಕಿಕ್ಕೇರಿಕಟ್ಟೆ ಗ್ರಾಮಕ್ಕೆ ಅಧಿಕಾರಿಗಳ ತಂಡ ದೌಡಾಯಿಸಿದೆ. ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಸಮರೋಪಾದಿಯಲ್ಲಿ ಕೆಲಸ ಆರಂಭವಾಗಿದೆ. ಈಗಾಗಲೇ ವಿದ್ಯುತ್ ಸಂಪರ್ಕ ಒದಗಿಸಲಾಗಿದೆ. ನೀರಿನ ಕೊರತೆ ನೀಗಿಸಲು ಬೋರ್ವೆಲ್ ಪಾಯಿಂಟ್ ಗುರುತಿಸಿದ್ದಾರೆ. ಗ್ರಾಮಸ್ಥರ ಚುನಾವಣೆ ಬಹಿಷ್ಕಾರ ನಿರ್ಧಾರಕ್ಕೆ ತಾಲೂಕು ಆಡಳಿತ ಸ್ಪಂದಿಸುತ್ತಿದೆ. ಕಿಕ್ಕೇರಿಕಟ್ಟೆ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಸ್ಥಳೀಯರು ಹೈರಾಣರಾಗಿದ್ದರು. ತಾಲೂಕು ಕಚೇರಿಗಳಿಗೆ ಅಲೆದು ಬಳಲಿದ್ದರು. ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಚುನಾವಣೆ ಬಹಿಷ್ಕರಿಸುವ ಎಚ್ಚರಿಕೆ ನೀಡಿದ ಬೆನ್ನ ಹಿಂದೆಯೇ ಅಧಿಕಾರಿಗಳ ತಂಡ ಗ್ರಾಮಕ್ಕೆ ಭೇಟಿ ನೀಡಿ ಸ್ಪಂದಿಸುತ್ತಿದೆ. ವಿದ್ಯುತ್ ಸಂಪರ್ಕವನ್ನು ಒದಗಿಸಲಾಗಿದೆ. ನೀರಿನ ಸೌಲಭ್ಯ ಒದಗಿಸಲು ಬೋರ್ವೆಲ್ ಪಾಯಿಂಟ್ ಗುರುತಿಸಲಾಗಿದೆ. ಕಾಡುಪ್ರಾಣಿಗಳ ಹಾವಳಿ ತಪ್ಪಿಸಲು ರಕ್ಷಣಾ ಬೇಲಿ ನಿರ್ಮಿಸುವ ಕುರಿತಂತೆ ಅರಣ್ಯಾಧಿಕಾರಿಗಳು ಭರವಸೆ ನೀಡಿದ್ದಾರೆ. ರಸ್ತೆ ದುರಸ್ತಿ ಮಾಡಲು ಅಧಿಕಾರಿಗಳು ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಏಪ್ರಿಲ್ 25ಕ್ಕೆ ಗಡುವು ನೀಡಿದ್ದ ಗ್ರಾಮಸ್ಥರಿಗೆ ತಾಲೂಕು ಆಡಳಿತ ಉತ್ತಮವಾಗಿ ಸ್ಪಂದಿಸಿ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗಿಯಾಗುವಂತೆ ಮನವೊಲಿಸಲಾಗುತ್ತಿದೆ. ಇದು TV23 Kannada ವಾಹಿನಿಯ ವರದಿ ಫಲಶ್ರುತಿಯಾಗಿದೆ.
ಕಲ್ಲಿದ್ರೆ ಇದು ಮಾಡಿ ಅಂತ.
ಮಲ್ಟಿಮೀಟರ್ ಪ್ರೋಟೀನ್ ತಗೊಂಡು
ದನ ಎಳ್ದಾಡ್ತಿ ಕಿತ್ಕೊಂಡ್ಬಿಡ್ತದೆ.
ಇದನ್ನ ಕಂಡು ಅದನ್ನು ಏನು ಡೀಟೇಲ್ಸ್ ಎಲ್ಲ ತೆಗೆದು ಇದ್ರ ಮುಂದೆ ನೆಕ್ಸ್ಟ್ ಏನು ಕ್ರಮ ತಗೋಬೇಕು ಅಂತ ಡಿಸ್ಕಷನ್ ಮಾಡಿ ಕ್ರಮ ತಗೋಬೇಕು.
ಸೊ ಇದು ಆದೇಶ ಆಗಿರೋದು ನಿಮಗೆ ಗೊತ್ತಿಲ್ವಾ ಸರ್?
ಇದು ಒಂದು ಕಾಪಿಗೆ ನಾನು ಕೋರ್ಟ್ಗೆ ಒಂದು ಲೆಟ್ರ್ ಬರೆದು ತೊಗೊಂಡಿದ್ದೀನಿ.
ಓಕೆ.
ತೊಗೊಂಡು ನಾವು ಅದನ್ನೇ ಸ್ಟಡಿ ಮಾಡ್ತಾ ಇದ್ದೀವಿ.
ಈಗ ಸ್ಟಡಿ ಮಾಡಿ ನೆಕ್ಸ್ಟ್ ಈಗ ಏನು ಮಾಡ್ಬೋದು ಅಂತ ನಿಮ್ಮ ಅಭಿಪ್ರಾಯ?
ಸ್ಟಡಿ ಮಾಡಿ ನಾವು ನ್ಯಾಯಾಲಯದ APP ಇರ್ತಾರಲ್ಲ, ಅವರಿಂದ ನಾವು ಒಂದು ಒಪಿನಿಯನ್ ತೊಗೊಂಡು ಮುಂದಿನ ಕ್ರಮ ತಗೋತೀವಿ.
ಓಕೆ. ಹ್ಞೂ ಹ್ಞೂ ಈಗ ಪ್ರಾಣಿಗಳೆಲ್ಲ ಹೊರಗಡೆ ಬರ್ತಾ ಇದ್ದಾವೆ, ಅಟ್ಲೀಸ್ಟ್ ಇವ್ರಿಗೆ ಮನುಷ್ಯರ ಮೇಲೆ ಬೀಳ್ತಾ ಇದ್ದಾವೆ. ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ಜವಾಬ್ದಾರಿ ನೀವೇ ಆಗ್ತೀರಾ, ತಪ್ಪಿದ್ರೆ ಇಲ್ಲ ಅವ್ರುಗಳಿಗೆ ಹೆಚ್ಚು ಕಮ್ಮಿ ಆದರೆ ನೀವು ಹಣಗಳ ಕೊಟ್ಟು ಬೇಕಾದ್ರೆ ಸಮಾಧಾನ ಮಾಡ್ಬೋದು, ಇಲಾಖೆಯಿಂದ ಕೊಡ್ತೀರಾ, ಸಮಾಧಾನ ಮಾಡ್ಬೋದು. ಅದೇ ಓದಿದ ಪ್ರಾಣ ಮತ್ತೆ ವಾಪಸ್ ಬರಲ್ಲ. ಆದಷ್ಟು ನೀವು ಬೇಗ ಅವ್ರಿಗೆ ಕಾನೂನುಬದ್ಧವಾಗಿ ಅದೇನಿದೆ ಬೇಕಾದ್ರೆ ರೈಲ್ವೆ ಬ್ಯಾರಿಗೇಟ್ ಹಾಕುವಂಥದ್ದು, ಬೇಲಿ ನಿರ್ಮಾಣ ಮಾಡುವಂಥದ್ದಾದರೆ ಅವ್ರಿಗೊಂದು ಒಳ್ಳೇದಾಗುತ್ತೆ.
ಆಲ್ಮೋಸ್ಟ್ ರೈಲ್ವೆ ಬ್ಯಾರಿಕೇಟು ಇಲ್ಲಿಗಂಟ ಆಗಿದೆ. ಮುಂದಕ್ಕೆ ಸೋಲಾರ್ ಫೆನ್ಸಿಂಗು ಕೂಡ ನಾವು ಮಾಡಿದ್ದೀವಿ. ಮತ್ತು ಈ ವರ್ಷ ಎಲ್ಲಾದರೂ EPTಗಳು ಮುಚ್ಚೋಗಿದ್ರೆ ಆ EPTಗಳನ್ನ ಕೂಡ ನಾವು ರೆಡಿ ಮಾಡಿಸ್ತೀವಿ. ಆನೆಗಳು ಬರದೆ ಹೋದಂಗೆ ನಾವು ಕೂಡ ಪ್ರತಿದಿನ ನೈಟ್ ರೌಂಡ್ಸನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯನೇ. ನಮ್ಮವರು ಡೈಲಿ ಪ್ರತಿದಿನ ನೈಟ್ ಡ್ಯೂಟಿ ಮಾಡ್ತಾ ಇದ್ದೀವಿ, ಆನೆಗಳನ್ನ ಓಡಿಸ್ತಾ ಇದ್ದೀವಿ. ಅಪ್ಪಿ ತಪ್ಪಿ ಯಾಕಂದ್ರೆ ನಾವು ಒಂದು ಕಡೆ ಓಡಿಸ್ಕೊಂಡು ಹೋದ್ಮೇಲೆ ಹಿಂದ್ಗಡೆ ಆನೆ ಬಂದರೂ ಬರ್ಬೋದು.
ಸರ್, ಆಲ್ರೆಡಿ ಅಲ್ಲಿ ಮನೆ ಪಕ್ಕದಲ್ಲಿ ಆನೆಗಳು ಪ್ರಾಣಿಗಳು ಬರೋದು ಜಾಗ ಅಂತ ಇದೆ, ಅಲ್ಲಿದೆ ಆಲ್ರೆಡಿ.
ಅದನ್ನೇ ನಾನು
ಅದೊಂದು ಸ್ವಲ್ಪ ಪರಿಶೀಲನೆ ಮಾಡಿ ಮಾಡಿ.
ಸೋಲಾರ್ ಫೆನ್ಸ್ ಇದೆ, ಜೊತೆಗೆ EPT ಈ ವರ್ಷ ಮಾಡಿಸ್ತೀವಿ. EPT
3ರಿಂದ 4 ಬಾರಿ ಒಂದೇ ವೀಕಲ್ಲಿ ಸರ್ ನಿಮ್ಮ ಫೆನ್ಸ್.
ಏನು ಮಾಡಕ್ಕೆ ಆಕ್ಚುಲಿ ಇದನ್ನ ಸೆಲ್ಫ್ ಎಕ್ಸಿಕ್ಯೂಷನ್ ನೀವೇ ಮಾಡ್ಕೋಬೇಕು, ಸರ್ಕಾರ ಬರ್ಸಕ್ಕೆ ಇದಿಲ್ಲ, ಕಾನೂನಲ್ಲಿ ಅವಕಾಶ ಇಲ್ಲ. ಬಟ್ ಆದ್ರೂ ನಾವು ಗುಂಪು ಮನೆಗಳಿದಾವೆ, ಇಲ್ಲಿ ಇಷ್ಟಿದಾವೆ ಅಂತ ಅಂದ್ಬಿಟ್ಟು ಅದಕ್ಕೆ ತೊಂದರೆ ಇದೆ, ತುಂಬಾ ಹಿಂದುಳಿದವರು ಅಂದ್ಬಿಟ್ಟು ರೆಕಮೆಂಡ್ ಮಾಡಿ ಲಾಸ್ಟ್ ಇಯರ್ ಬಜೆಟ್ ತರಿಸ್ಬಿಟ್ಟು ಮಾಡಿಸಿದ್ವಿ. ಇನ್ನು ಕೇವಲ ಬರೀ 8-10 ಮನೆ ಇದೆ. ಈ ಸಲ ಅದೇ ತರ ರೆಕಮೆಂಡ್ ಮಾಡಿ ಕಳಿಸ್ತೀವಿ. ಒಂದೇ ಸಲ 10 ಲಕ್ಷ 15 ಲಕ್ಷ ಅಂತ ಕೊಡಲ್ಲ, ಮತ್ತೆ ಕಮ್ಮಿ ಆಗುತ್ತೆ. ನಿಮ್ಗೆ ಎಷ್ಟು ಬೇಕಪ್ಪ ಇದು ಟೋಟಲ್? ಪ್ರಪೋಸಲ್ ಮಾಡಿ ಕಳಿಸ್ತೀವಿ ನಾವೇ ಈಗಲೇ ಮಾಡ್ತೀರಿ ನನಗೆ.
ಅಷ್ಟೇ.
ಹಂಗಾದ್ರೆ ನಾವು DCಗೆ ಅವ್ರಿಗೆ ಇದು ಮಾಡ್ತೀವಿ. ಯಾಕೆಂದ್ರೆ ನಮ್ಗೆ ಸಾಕಾಗ್ಬಿಟ್ಟದೆ, ಸಾಕಷ್ಟು ಬಾರಿ ಈ ರೀತಿ ಮನವಿ ಮಾಡಿ ಅವರು ಸ್ಪಂದಿಸ್ತಾರೆ ಇದ್ದರ ವಿಚಾರಕ್ಕಾಗಿ ಈ ರೀತಿ ಕಡಾ ಕಂಡೀಷನ್ ನಿರ್ಧಾರ ಮಾಡೋದು ನಾವು ಇಡೀ ಗ್ರಾಮಸ್ಥರು ಸೇರ್ಕೊಂಡು.
ಎಷ್ಟು ಮನೆ ಇದೆಯಲ್ಲಪ್ಪ ಇದು? ಎಷ್ಟು ಕಂಬ ಬೇಕಾಗುತ್ತೆ ಒಟ್ಟು?
ಇಲ್ಲಿ ಸರ್ LT under length ಎಲ್ಲ 9 ಮೀಟರ್ ಇದೆ, ಪೋಲು ಹತ್ತತ್ರ ಇದೆ, ಒಂದು 30-35 ಮೀಟರ್ ಇದೆ ಅಷ್ಟೇ. ಅದಕ್ಕೆ
ಇಲ್ಲಿ ಒಂದೇ ಕಡೆ ಇದೆಯಲ್ಲ, ಇದಿಷ್ಟು?
ಸರ್ ಇಲ್ಲಿ ಇತ್ತಲಾಗೆ ಮೇನ್ ಸರ್. ಹಾಗೆ
ಅಷ್ಟು 1 2 3 4 5 6 7, ಇಲ್ಲಿ 2, ಇದು ಎಷ್ಟು ಇಲ್ಲಿಂದ ಲಿಂಕ್ ಮಾಡ್ಬೇಕಾ?
ಒಂದು ಮನೆ, ಒಂದು ಮನೆ.
ಬರೀ 2 ಸ್ಪೇನ್ ಮಾಡಿಸ್ಬೇಕಲ್ಲಪ್ಪ. ಯಾಕೆ ಲಾಸ್ಟ್ ಟೈಮ್ ಯಾಕೆ
ಮೆಟೀರಿಯಲ್ ಅಷ್ಟೇ
ಒಳಗಡೆ ಮಾಡಿಲ್ಲ ಸರ್ ಅವಾಗ
ಅಷ್ಟೇ ಇದೆ ಮೆಟೀರಿಯಲ್.
ಕೊಡು.
ಇದು ಅಂಡರ್ ಲೆಂತ್
ಇಷ್ಟು ಅಂಡರ್ ಲೆಂತ್ ತಗೊಂಡೋಗ್ಬೇಕು. ಇದೆಲ್ಲ 9 ಮೀಟರ್ ಇದಾವ?
9 ಮೀಟರ್ ಐತೆ.
ಒಂದು 2 ಲೀಟರ್
ಇದು ಮಾಡೋದು.
ಆಲ್ಮೋಸ್ಟ್ ಈ ಕಡೆ ಈ ಕಡೆ ಈ ಕಡೆ
ಇದು ಈ ಕಡೆ ಫುಲ್ ಈ ಕಡೆ ಹೊಸ
ಹೊಸ ಹೊಸ.
ಸಂಜೆ ಅಷ್ಟರೊಳಗೆ ಚಾರ್ಜ್ ಮಾಡಿಸಿ ಕರೆಂಟ್ ಕೊಡಿಸೋದು ನಿಮ್ಮ ಜವಾಬ್ದಾರಿ. 6 ಗಂಟೆಗೆ ಚಾರ್ಜ್ ಮಾಡಿಸ್ಬೇಕು, ಇನ್ಸ್ಪೆಕ್ಟ್ ಮಾಡ್ಬೇಕು. 7 ಗಂಟೆಗೆ 7 ಗಂಟೆ ಚಾರ್ಜ್ 7 ಗಂಟೆ ಸಿಂಗಲ್ ಚಾರ್ಜ್ ಮಾಡಿಸಿ ನೀವು ವೆಯ್ಟ್ ಮಾಡಬೇಕು.
ಇಲ್ಲ, ಇದು ಇರುತ್ತೆ 7 ಗಂಟೆವರೆಗೆ.
3 ಫೇಸ್ ಇದು ಲೋಡ್ ಬಂದರೆ ಅಲ್ಲಿ ಯಾವ ಕಡೆ GS open ಮಾಡಿಸ್ಬಿಟ್ಟು ಮಾಡ್ಬೇಕು ಅಷ್ಟೇ. ನೀವು ಜೈನು ಕರ್ಕೊಳ್ಳಿ, ಇನ್ನೂ ಒಂದು 4 ಜನ ಕರ್ಕೊಳ್ಳಿ. ಬೇಕಾದ್ರೆ ನಾವು ಲಾರಿನ ಕೊಡ್ತೀನಿ, ಲಾರಿ ಹೆಂಗೂ ಬರ್ತದೆ, ಲಾರಿನ ಇಡ್ಸ್ಕೊಳ್ಳಿ. ಇಲ್ಲ ಎಲ್ಲಿ ಹಾಕ್ತಾರೆ ಅಲ್ಲಿ ಡಿಸ್ಕನೆಕ್ಟ್ ಮಾಡಿ ಅಲ್ವಾ?
ನಾವು ನಿಮ್ ಜೊತೆಗಿರ್ತೀವಿ.
ಎರಡು ಕಡೆ ಅಂತಲ್ಲ, ನಿಮ್ ಕಡೆನೂ ಬರುತ್ತೆ ಅಂಶ, ಈ ಕಡೆ 50 ಬರುತ್ತೆ ಸರ್, ಆ ಕಡೆ 50.
ಆಯ್ತು, ಬರುತ್ತಲ್ಲಪ್ಪ. ಯಾರು ಹಾಕ್ತಾರೆ ಅವ್ರ ಹೇಳ್ಬಿಡಿ ಅವ್ರಿಗೆ, ನಾವು ಕೊಡಕ್ಕಾಗಲ್ಲ.
ನಾವು
ಸರ್ ಹೆಂಗೆ ಅಂದ್ರೆ ಈಗ ಚಾರ್ಜ್ ಮಾಡ್ಕೊಂಡು ಹಿಂದೆ ಕಟ್ ಮಾಡ್ಕೊತೀನಿ ಸರ್, 50 ರೂಪಾಯಿ ಕಂಡೆನ್ಸರ್ ಬರುತ್ತೆ ಒಂದು. ಆ 3 ಹಾಕಿದ್ರೆ ಸಿಂಗಲ್ ಆನ್ ಮಾಡ್ಬೋದು, ಆ ಥರ ವ್ಯವಸ್ಥೆ ಸರ್.
ಆಯ್ತು, ಆ TCಗಳೇ ಓಪನ್ ಮಾಡ್ಬಿಡಪ್ಪ. ಇಲ್ಲಿ ಯಾವ್ದಿದಾವೆ ಇವ್ರ ಇದು ಲೈಟಿಂಗ್, ಆ TC on ಮಾಡಿ ಅಷ್ಟೇ. ಡಿವೆಲ್ ತೆಗೆದ್ಬಿಡಿ ಅವು ಅಲ್ವೇನಪ್ಪ? ತೆಗಿಬೇಕು ಅಷ್ಟೇನೆ
ಸರ್. 1 TC ಆದ್ರೆ ಇಲ್ಲ 5 TC ಆದ್ರೆ ತೆಗಿಬಹುದು.
ಬ್ರಾಂಚ್ ತೆಗಿ, GS ಇದೆಯಲ್ಲಪ್ಪ, GS ಇದೆ ಈ ಸರ್ಕ್ಯೂಟ್. ಸ್ಕೆಚ್ ಇದೆಯಾ ನಿನ್ ಹತ್ರ? ಸ್ಕೆಚ್ ಇದೆಯಾ? ಒಂದು ಫೋಟೋ ತಗೊಳಪ್ಪ, ನಾವು ಒಂದು ಅವ್ರಿಗೆ ತಹಸೀಲ್ದಾರ್ ಒಂದು ಕೊಟ್ಬಿಡೋಣ, ವಿಸಿಟ್ ಮಾಡೋದು.
ಇವಾಗ ರೋಡ್ ಸರ್, ಅದು ನೀವು
ರೋಡ್ದು ನಾನು ಮಾತಾಡಿ ಸರ್ ಹತ್ರನೂ ಉದ್ದಕ್ಕೂ ಮಾತಾಡ್ಕೊಂಡ್ ಬಂದಿನಿ. ಇವ್ರ ಹತ್ರನೂ ಫೋನ್ ಮಾಡಿ ಮಾತಾಡ್ತೀನಿ. ಯಾರು RF ಬಂದಿರಲ್ಲ, ನಾನು ಮಾತಾಡ್ತೀನಿ ಅಂದ್ರು. ನೋಡೋಣ, ನಾವು ನಮ್ಮ ಶಕ್ತಿ ಮೀರಿ ಪ್ರಯತ್ನವನ್ನು ಅಂತೂ ಮಾಡ್ತೀವಿ.
ಸಂಜೆ ಒಳಗೆ ಅದು
ಅಲ್ಲಲ್ಲ, ನಾನು ಭರವಸೆ ಕೊಡಲ್ಲ ನನ್ನ ಕೈಲಿಲ್ಲ. ಈ ರೋಡ್ ವಿಚಾರಕ್ಕೆ ಶಕ್ತಿ ಮೀರಿ ನನ್ನ PDO ನನ್ನ ಇತಿಮಿತಿ ಒಳಗಡೆ ಏನಿದೆ ಮಾಡ್ಕೊಡ್ತೀನಿ.
ನಿನ್ನೆ ಬಂದು
ನಿನ್ನೆ ಬಂದಿದ ಹೌದು.
ನಿನ್ನೆ ಮಾತಾಡಿದ ಜೊತೆಲಿ ಅವರು ನನಗೇನು ಇದಿದೆ ನಾನು ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಹೇಳಿದ್ದಾರೆ.
ನಿನ್ನೆ ಇಒ ಬಂದು ಅದೇ ಹೇಳಿರೋದು.
ಏನು ಸಮಸ್ಯೆ ಏನಿದೆ
ಸಂಜೆ 4:30 ಬಂದು ಮೀಟ್ ಆಗಿ ಎಸಿ ನಾವೆಲ್ಲ ಇರ್ತೀವಿ, ಮೀಟ್ ಆಗಿ ಅಂತ ಹೇಳಿದ್ದಾರೆ.
ಬಂದ ತಕ್ಷಣ
ಅವ್ರು AW ಕಳಿಸಿರ್ತೀವಿ, ಚೆಸ್ಕಾಮ್ ಮತ್ತೆ ಇಂಜಿನಿಯರ್.
ನಿನ್ನೆ ಬಂದಿರ್ತಕ್ಕಂಥ ಅಧಿಕಾರಿಗಳು ಸರ್, ಈಗ ನಾಳೆ ಇತರ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ.
ನೀವು ಬಂದಿದ್ದೀರಾ.